ದಿವಂಗತ ವಡಗೂರು ಜಯರಾಮ್ ರವರ ಕುಟುಂಬಸ್ಥರಿಂದ ವಡಗೂರು ಗೇಟ್ ಬಳಿ ಇರುವ ಶ್ರೀ ಶನೇಶ್ವರ ದೇವಾಲಯದಲ್ಲಿ 16ನೇ ವರ್ಷದ ಅನ್ನದಾಸೋಹ ಕಾರ್ಯಕ್ರಮ. ಕೋಲಾರ ತಾಲ್ಲೂಕು ವಡಗೂರು ಗೇಟ್ ಬಳಿ ಇರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಎರಡನೇ ಶ್ರಾವಣ ಶನಿವಾರದ ಅಂಗವಾಗಿ ದಿವಂಗತ ಜಯರಾಂ ಬಳಗ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಆಶ್ರಯದಲ್ಲಿ 16ನೇ ವರ್ಷದ ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು. ದಿವಂಗತ ವಡಗೂರು ಜಯರಾಮ್ ರವರ ಕುಟುಂಬಸ್ಥರು ಸತತವಾಗಿ ಪ್ರತಿ ವರ್ಷ ಶ್ರಾವಣ ಶನಿವಾರದಲ್ಲಿ ಶನೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಜಯರಾಮ್ ಹೆಸರಲ್ಲಿ ಅನ್ನದಾನ ನಡೆಸುತ್ತಿದ್ದು, ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು, ಜಯರಾಮ್ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಕಾರ್ಯಕ್ರಮದಲ್ಲಿ ಸಂಸದ ಮಲ್ಲೇಶ್ ಬಾಬು, ಸಿಎಂಆರ್ ಶ್ರೀನಾಥ್, ಬಣಕನಹಳ್ಳಿ ನಟರಾಜ್, ವಡಗೂರು ರಾಮು, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷ ಮೇಡಿಹಾಳ ರಾಘವೇಂದ್ರ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ರೈತ ಘಟಕದ ಅಧ್ಯಕ್ಷ ಜಯರಾಮ್ ಶಂಕರ್ ರೆಡ್ಡಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಶಶಿಕುಮಾರ್, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಕಾರ್ಮಿಕ ಘಟಕದ ಅಧ್ಯಕ್ಷ ಮಂಜುನಾಥ್ ಗೌಡ, ವಿಸಿಎಂ ಮಂಜುನಾಥ್, ಟಮಕ ವಿಶ್ವನಾಥ್ ಮತ್ತು ವಡಗೂರು ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಭಾಗವಹಿಸಿದ್ರು.
ಧ್ರುವಂತೆ ರಾಜಾ ವರುಣಃ ಧ್ರುವಂತೆ ವಾ ಬೃಹಸ್ಪತಯಃ ಧ್ರುವಂತೆ ರಾಷ್ಟ್ರಂ ಧಾರಯಾಮಿ. ಶತಮಾನಂ ಭವತಿ ಶತಾಯು ದೀರ್ಘಾಯುಷ್ಮಾನಂ ಪೂರ್ಣಫಲಸಿದ್ಧಿರಸ್ತು. ದೀರ್ಘಾಯುಷ್ಮಾನೋ.
ವಡಗೂರು ಗ್ರಾಮದಲ್ಲಿ ಪ್ರಸಿದ್ಧವಾದಂಥ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ವಡಗೂರು ಗ್ರಾಮದ ನಮ್ಮ ಜಯರಾಮನವರ ಪ್ರತಿ ವರ್ಷದಂತೆ ಈ ವರ್ಷದಲ್ಲಿ ಅವರ ನೆನಪಿನಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಶಂಕರರೆಡ್ಡಿ ಆಗಿರ್ಬೋದು, ಮಂಜುನಾಥ್ ಆಗಿರ್ಬೋದು, ಮಂಜುನಾಥ್ ಗೌಡ್ರು ಆಗಿರ್ಬೋದು, ಇತರ ಎಲ್ಲ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿ ಗ್ರಾಮಸ್ಥರು, ಹುಡುಗರು ಗ್ರಾಮಸ್ಥರು ಇಲ್ಲಿ ಒಂದು ಪೂಜೆಯನ್ನು ಮಾಡಿಸೋದ್ರ ಮುಖಾಂತರ ಪ್ರತಿಯೊಬ್ಬರಿಗೂ ಸಹ ಅನ್ನದಾನವನ್ನು ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಡೀ ಕುಟುಂಬಕ್ಕೆ ಮತ್ತು ಆ ಗ್ರಾಮದ ಜನತೆಗೆ ಆ ಭಗವಂತ ಒಳ್ಳೆಯದು, ಆಯುಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ.
ಪ್ರತಿ ಶ್ರಾವಣ ಮಾಸ ಸ್ವಲ್ಪ ದೂರದಲ್ಲಿರುವಂಥ ಶನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಪ್ರತಿ ವರ್ಷವೂ ಅನ್ನಪ್ರಾಶನ, ಮಾಡಿ ವಿಜೃಂಭಣೆಯಿಂದ ನಡೆಯುತ್ತದೆ. ಎಲ್ಲರೂ ಸಹಕಾರಿಸುವಂತೆ ಎಲ್ಲ ಭಕ್ತಾದಿಗಳು ಬಂದು ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ವಿಶೇಷ ಪೂಜೆ ಅಂದರೆ ಶನಿವಾರ ಅಮಾವಾಸ್ಯೆ ದಿನ ವಿಜೃಂಭಣೆಯಿಂದ ನಡೆಯುತ್ತದೆ.
ಈ ಎರಡನೇ ಶನಿವಾರ ಈ ಸ್ವಾಮಿಯ ಸೂರ್ಯಪುತ್ರ ಛಾಯಾದೇವ ಶನಿದೇವರ ಆರಾಮದಲ್ಲಿ ಈ ಭಕ್ತಾದಿಗಳು ಬಂದು ಇಲ್ಲಿ ಸಕಲ ಆದರದಿಂದ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಪ್ರತಿ ವಾರನೂ ಅನ್ನದಾನ ಮಾಡ್ತಾವ್ರೆ. ಅವರ ಶಕ್ತಾನುಸಾರ ಅವರು ಇದಾಗುತ್ತೆ. ಅವರ ಭಕ್ತಿಯಿಂದ ಶ್ರದ್ಧೆಯಿಂದ ಹಾಕಿದ್ದ ಪ್ರಸಾದವನ್ನು ಸ್ವೀಕರಿಸಿ ಹೋದವರಿಗೆ ಎಲ್ಲರಿಗೂ ಒಳ್ಳೆಯದಾಗ್ತದೆ. ಇಲ್ಲಿ ಬಂದು ಏನೇ ಬೇಡ್ಕೊಂಡು ಹೋದ್ರು ಆ ಭಗವಂತ ಅವರಿಗೆ ಚೆನ್ನಾಗೂ ಮಾಡ್ತಾ ಇದ್ದಾನೆ. ಆಯುಷ್ಯ ಆರೋಗ್ಯ ಎಲ್ಲ ಕೊಡ್ತಾ ಇದ್ದಾನೆ.
ಮುಂದೆ ಮುಂದೆ ಬರ್ರಿ, ಬನ್ರಿ, ಈ ಕಡೆ ಬನ್ರಿ. ಬಿಸಿ ಐತಮ್ಮ, ಎರಡು ಕೈಯಲ್ಲಿ. ಬಾಮ್ಮ, ಈ ಕಡೆ ಬಿಟ್ಟೆ ಬಾಮ್ಮ, ಬನ್ರಿ ಬಾಮ್ಮ.